ಇಲ್ಲೇ ತುಮಕೂರಿಂದ ಹಳೆ ಸಂಪಿಗೆಯಿಂದ ಬಂದವರು ನಮ್ಮ ಇಲ್ಲಿ ಹೊನ್ನಾವರದ ತೂಗು ಸೇತುವೆಗೆ ವಿಸಿಟ್ ಮಾಡಿದ್ರು. ಹಾಗೆ ಇಲ್ಲಿ ಬಂದವರು ನಮ್ಮ ತೂಗು ಸೇತುವೆಯಲ್ಲಿ ನಮ್ಮ ಫುಲ್ಜಾರ್ ಟಕೀಲಾ ಕುಡಿಲಿಕ್ಕೆ, ಪುದೀನ ಫ್ಲೇವರ್ ಸೋಡಾ ಕುಡಿಲಿಕ್ಕೆ ಇಲ್ಲೇ ಬಂದರು. ನಮ್ಮ ಅಂಗಡಿಯಲ್ಲಿ ಬಂದು ಅವರು ಅಡುಗೆ ಎಲ್ಲ ಮಾಡಿಬಿಟ್ರು. ಇಲ್ಲೇ ಬನ್ನಿ, ಈ ಕಡೆ ಬನ್ನಿ. ನೋಡಿ, ಅಣ್ಣ ತಂದಿರೋ ಅಕ್ಕಿಯಲ್ಲಿ ನಾವು ಗ್ಯಾಸ್ ಒಂದು ಕೊಟ್ಟಿದ್ದಷ್ಟೇ, ಎಲ್ಲ ರೆಡಿ, ಅನ್ನ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಎಲ್ಲ ತುಮಕೂರಿಂದ ಬಂದಿರೋರು. ಸರ್, ಎಲ್ಲಿ ಎಲಕೊಟ್ಟಿಗೆ ಆಯ್ತಾ? ಎಲ್ಲಿ ಊರು ಯಾವುದು? ಹಳೆ ಸಂಪಿಗೆ. ಹಳೆ ಸಂಪಿಗೆ, ತುಮಕೂರಿಂದ ಹಳೆ ಸಂಪಿಗೆಯಿಂದ ಬಂದಿದ್ದಾರೆ. ಈಗ ಅವರಿಗೆ ನಾನು ಪುದೀನ ಫ್ಲೇವರ್ ಸ್ಪೆಷಲ್ ಸೋಡಾ ಕೊಡ್ತೇನೆ.
ಕೂತ್ಕೊಳ್ಳೋ ಇಲ್ಲಿ.
ಸ್ವಲ್ಪ ಸ್ವೀಟ್ ಜಾಸ್ತಿ.
ಇಲ್ಲ, ಬಟ್ಟೆ ಬಿಟ್ಬಿಡಿ, ಬಟ್ಟೆಗೆ ಇದಾಗುತ್ತೆ.
ಇದು ಪುದೀನ ಫ್ಲೇವರ್ ಟಕೀಲಾ ಫುಲ್ ಜಾರ್ ಅಂತ ಹೇಳಿ, ಅದರಲ್ಲಿ ಹಾಕಿದ್ಮೇಲೆ ನೊರೆ ಬರ್ತದೆ. ಪಟ್ ಅಂತ ಕುಡಿಬೇಕು.
ಪೂರ್ತಿ.
ಫುಲ್ ಜಾಲಿ ಜಾಲಿ.
ಜಾಲಿ ಜಾಲಿ, ಖಾಲಿ ಖಾಲಿ. ಎಲ್ಲ ಲೈಕ್ ಮಾಡಿ, ಖಾಲಿ ಖಾಲಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ತುಮಕೂರವರು ಸ್ಪೆಷಲ್ ಆಗಿ ಯಾವ ಕಡೆ ಬಂದ್ರು ಎಲ್ಲ ಈ ಕಡೆ ಬಂದವರು ಇಲ್ಲೇ ಬರ್ಬೇಕು.